ಸೊ ಇವಾಗ ನಾನು ಹೊರಟಿದ್ದೀನಿ ಹಲಸಿನ ಮೇಳಕ್ಕೆ.
ತೋಟಗಾರಿಕೆ ಇಲಾಖೆ ಮತ್ತು ರೈತ ಸೇವಾ ಕೇಂದ್ರದಲ್ಲಿ. ಹಾಯ್ ಎವ್ರಿವನ್, ಇವತ್ತಿನ ವ್ಲಾಗನ್ನು ನಾನು ಇವಾಗ ಸ್ಟಾರ್ಟ್ ಮಾಡ್ತಿದ್ದೇನೆ. ಸೊ ನಾನು ಇವಾಗ ಎಲ್ಲಿ ಹೊರಡ್ತಿದ್ದೇನೆಂದರೆ, ಇವಾಗ ಯಾವ ಸೀಸನ್ ಹೇಳಿ? ನಮ್ಮದು ಮಾವು ಹಾಗೂ ಹಲಸಿನ ಸೀಸನ್. ಸೊ ಹಲಸು ಮತ್ತು ಮಾವಿನ ಮೇಳಕ್ಕೆ ಹೋಗ್ತಿದ್ದೇವೆ. ಸೊ ನಾನೊಬ್ಬಳೇ ಎಲ್ಲ, ಫ್ಯಾಮಿಲಿ ಜೊತೆಗೆ ಹೋಗ್ತಿದ್ದೇನೆ. ಅವರೆಲ್ಲ ಆಗಲೇ ರೆಡಿಯಾಗಿ ನನಗೆ ವೆಯ್ಟ್ ಮಾಡ್ತಾಯಿದ್ರು. ಸೊ ನಾನು ಸ್ವಲ್ಪ ಲೇಟ್ ಆಯಿತು ಹೊರಡುವಾಗ. ಸೊ ಸ್ವಲ್ಪ ಫಲೂದ ಮಾಡಿದರು. ಸೊ ಫಲೂದನ್ನು ತಿಂದೆ. ಸೊ ತಿಂದುಬಿಟ್ಟು ಪಟ ಪಟ ಅಂತ ರೆಡಿ ಹಾಕ್ಕೊಂಡು ನಾನು ಹೊರಟೆ.
ಇಸೆ ಯಾಲ್ಲ ದಿಗ್ಗಿಲ್ಲ ಪೋಂದಿಲ್ಲ. ಸೊ ಇವಾಗ ನಾನು ಹೊರಟಿದ್ದೀನಿ ಹಲಸಿನ ಮೇಳಕ್ಕೆ. ದಿಕ್ಕಿ ಇವತ್ತು ನಾನು ರೆಡಿಯಾಗಿದ್ದೇವೆ, ಈಗ ಹೊರಟ್ವಿ.
ನಾವೆಲ್ಲ ರೆಡಿ ಹಾಕ್ಕೊಂಡು ಸಂಜೆ 4 ಗಂಟೆ ಹೊತ್ತಿಗೆ ಮನೆಯಿಂದ ಹೊರಟ್ವಿ. ಯಾಕಂದರೆ ಬೆಳಿಗ್ಗೆ ಎಲ್ಲ ಫುಲ್ ಮಳೆ ಇತ್ತು. ಸೊ ಹಾಗಾಗಿ ಈವ್ನಿಂಗ್ ಟೈಮಲ್ಲಿ ಹೋಗುವ ಅಂತ ಹೇಳಿ 4 ಗಂಟೆ ಅಷ್ಟೊತ್ತಿಗೆ ಮನೆಯಿಂದ ಹೊರಟ್ವಿ. ಹಲಸು ಮಾವು ಕೃಷಿ ಮತ್ತು ಬೃಹತ್ ಕೌಶಲ ಮೇಳ. ಸೊ ಇದು ಆಗ್ತಿರೋದು ಇವಾಗ ನಮ್ಮ ದೊಡ್ಡನಗುಡ್ಡೆಯ ತೋಟಗಾರಿಕೆ ಇಲಾಖೆ ಮತ್ತು ರೈತ ಸೇವಾ ಕೇಂದ್ರದಲ್ಲಿ. ಸೊ ಈ ಪ್ರೋಗ್ರಾಮ್ ನಮ್ಮದು 3 ಡೇಸ್ ತನಕ ಇತ್ತು. ಸೊ ಉಡುಪಿಯಲ್ಲಿ ಸುಮಾರು ಕಡೆಯಲ್ಲಾಗಿದೆ. ಸೊ ದೊಡ್ಡನಗುಡ್ಡೆಯಲ್ಲಿ ಸಹ ಹಾಗೆ 3 ಡೇಸ್ ತನಕ ಇತ್ತು. ಸೊ ನಾವು ಹೋಗಿರೋದು ಸಂಡೇ ಲಾಸ್ಟ್ ದಿನ ನಾವು ಹೋಗಿದ್ದು. ಅದು ಈವ್ನಿಂಗ್ ಟೈಮಲ್ಲಿ ಫುಲ್ ರಶ್ ಅಂದರೆ ರಶ್, ಎಲ್ಲರಿಗೂ ರಜೆ ಇರುತ್ತೆ. ಸೊ ಹಾಗಾಗಿ ಫುಲ್ ಜನ ಇದ್ದರು. ನಾವು ಹೋಗಿದ್ದು ಪರ್ಚೇಸಿಂಗ್ ಏನಿಲ್ಲ, ಜಸ್ಟ್ ಅಲ್ಲಿ ಫುಡ್ ಇದ್ದರೆ ತಿನ್ನುವ, ಟೇಸ್ಟ್ ಮಾಡುವ ಅಂತ ಇದ್ದದ್ದು. ಸೊ ಬಟ್ ತೆಕೊಂಡಾಗ ಸುಮಾರು ಐಟಮ್ ಎಲ್ಲ ತೆಕ್ಕೊಂಡ್ವಿ. ಸೊ ಏನೆಲ್ಲ ಐಟಮ್ ತೆಕ್ಕೊಂಡ್ವಿ ಅಂತ ಈ ಫುಲ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಕಂಟಿನ್ಯೂ ಮಾಡ್ತಾ ಹೋಗ್ತೇನೆ. ಫಸ್ಟ್ ಒಂದು ರೌಂಡ್ ಬರುವ, ಆಮೇಲೆ ಏನೆಲ್ಲ ಇದೆ ಅಂತ ನೋಡಿ ಆಮೇಲೆ ಪರ್ಚೇಸ್ ಮಾಡುವ ಅಂತ ಎನ್ಕೊಂಡ್ವಿ. ಸೊ ಬಟ್ ಸ್ಟಾರ್ಟಿಂಗಲ್ಲೇ ನಮ್ಮ ದಿಕ್ಕಿಯವ್ರು ಬಿಡ್ತಾರ, ಅವಳದ್ದು ಬುಕ್ಸ್ ಎಲ್ಲ ಇತ್ತು. ಸೊ ಡ್ರಾಯಿಂಗ್ ಬುಕ್ಸ್ ಅಂತ ತೆಕ್ಕೊಂಡ್ಲು. ಸೊ ದೊಡ್ಡಮ್ಮ ಎರಡು ಬುಕ್ಸ್ ತೆಕ್ಕೊಂಡ್ರು ಓದ್ಬೇಕಂತ ಹೇಳಿ. ಸೊ ಆಮೇಲೆ ನಾವು ಬಂದದ್ದು ಸಾರಿ ಪರ್ಚೇಸಿಂಗ್ಗೆ. ಕಾಟನ್ ಸ್ಯಾರಿ ನನಗೆ ತುಂಬ ಇಷ್ಟ. ಸೊ ಲಾಸ್ಟ್ ಇಯರು ನಾನು ಕಟ್ಪಾಡಿಯಲ್ಲಿ ಹಲಸು ಮೇಳ ಆಗಿತ್ತು. ಸೊ ಅಲ್ಲಿ ಹೋಗಿದ್ದೆ. ಸೊ ಅಲ್ಲಿ ನೋಡಿದ್ದೆ, ಬಟ್ ಪರ್ಚೇಸ್ ಮಾಡಲಿಲ್ಲ. ಸೊ ಈ ಸಲ ಪರ್ಚೇಸ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಒಂದು ಕಾಟನ್ ಸ್ಯಾರಿನೂ ತೆಕ್ಕೊಂಡ್ವಿ. ಸೊ ಮೆಟೀರಿಯಲ್ ಚೆನ್ನಾಗಿತ್ತು. ಇದು ನೋಡಿದ್ರೆ ಡಿಸೈನ್ ತುಂಬ ಚೆನ್ನಾಗಿದೆ. ಇದು ಮಾಡಿರೋದು ತೆಂಗಿನಕಾಯಿ ಚಿಪ್ಪಲ್ಲಿ. ಸೊ ಹಿಂದೆ ಎಲ್ಲ ಈ ಥರದ್ದೆಲ್ಲ ಯೂಸ್ ಮಾಡ್ತಾ ಇದ್ರು. ಆಮೇಲೆ ಈ ಕಡೆ ಬರ್ತಿರೋ ಹಾಗೆ ನಮಗೆ ದಿಗ್ಗಿಯವರ ಐಟಮ್ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಅಲ್ಲಿ ಸಹ ಚಾಯ್ಸಿಂಗ್ ಮಾಡಲಿಕ್ಕೆ ತುಂಬ ಟೈಮ್ ತಗೊಂಡು, ಅದು ಬೇಕು ಇದು ಬೇಕು ಅಂತ ಹೇಳಿ ಫೈನಲ್ ಒಂದೆರಡು ಐಟಮ್ ತಗೊಂಡು ಬಂದ್ವಿ ಅಲ್ಲಿಂದ. ಸೊ ಗೋಳಿಯದು ಹಾಗೆ ನನಗಿಷ್ಟ ಆಯ್ತು, ಅದು ಗೋಳಿಯದು ಬೇಕಂತ ಹೇಳಿ ನಾನು ಪರ್ಚೇಸ್ ಮಾಡಿದೆ. ಅದ್ರ ಪಕ್ಕದಲ್ಲಿ ಗೋಳಿ ಸೋಡಾ ಇತ್ತು, ಹಾಗೆ ಮೊಮೋಸ್ ಮಾಡ್ತಾಯಿದ್ರು. ಸೊ ಮತ್ತು ಕಟ್ಟಿಂಗ್, ವೆಜಿಟೇಬಲ್ ಕಟ್ಟಿಂಗ್ ಮಾಡುವಂಥದ್ದು ಐಟಮು ಎಲ್ಲ ಇತ್ತು.
ಹಾಗೆ ಹೋಮ್ ಮೇಡ್ ಐಟಮ್ಸುಗಳು ತುಂಬ ಇತ್ತು. ಸೆಂಡಿಗೆ, ಹಪ್ಪಳ, ಚಕ್ಕುಲಿ, ಖಾರ ಚಕ್ಕುಲಿ, ಹಾಗೆ ಸಾಂಬಾರು ಪುಡಿಗಳು, ಜೇನುತುಪ್ಪ, ತುಪ್ಪ, ಎಲ್ಲ ಬಗೆಯದ್ದು ಐಟಮ್ಸ್ ಎಲ್ಲ ಇತ್ತು. ಆಯುರ್ವೇದ ಔಷಧಿನೂ ಸಿಗುತ್ತೆ. ಹಾಗೆ ಹೂವಿನ ಬೀಜ, ತರಕಾರಿ ಬೀಜ, ಏನು ಬೇಕು ಎಲ್ಲ ಸಿಗುತ್ತೆ. ನಾವು ಹೂವಿನ ಬೀಜ ಎಲ್ಲ ತಗೊಂಡು ಬಂದ್ವಿ. ಅದೆಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ ಫುಡ್ ಸ್ಟಾಲ್ಗಳಿಗೆ. ತುಂಬ ಬಗೆಯ ಸ್ಟಾಲ್ಗಳಿತ್ತು. ಸೊ Bhat and Bhat cooking channel ಇದೆಯಲ್ಲ, ಸೊ ಅವರು ಇದ್ದರು. ಫುಡ್ ಹಾಗೆ ಎಲ್ಲ ಬಗೆಯದಿತ್ತು. ಗೋಬಿ ಮಂಚೂರಿ, ಕಬಾಬ್, ಮುಳ್ಕ, ಪೋಡಿ, ಶೀರಾ, ಪತ್ರೋಡೆ, ಗಟ್ಟಿ, ಉಪ್ಪಡ್ ಪಚ್ಚೀರಿ ಎಲ್ಲದೂ ಇತ್ತು. ನಾವು ಅದರಲ್ಲಿ ಗೋಬಿ ಮಂಚೂರಿ, ಕಬಾಬು, ಮುಳ್ಕ, ಪೋಡಿ ಇದಿಷ್ಟು ತೆಕ್ಕೊಂಡ್ವಿ, ಪಾರ್ಸೆಲ್ ತೆಕ್ಕೊಂಡ್ವಿ. ಹಾಗೆ ಉಪ್ಪಲ್ಲಿ ಹಾಕಿರೋದು ಉಪ್ಪಟ್ಟು ಪಚ್ಚೀರಿ ಇದೆಯಲ್ಲ, ಅದು ತುಂಬ ಟೇಸ್ಟಿ ಇರುತ್ತೆ. ಸೊ ಅದು ಸಿಗಲ್ಲ, ಸೊ ಅದಕ್ಕೋಸ್ಕರ ಎರಡು ಅದನ್ನು ತೆಕ್ಕೊಂಡ್ವಿ. ಹಾಗೆ ಈ ಕಡೆ ಬಂದಾಗ ಹೋಳಿಗೆ ತಿನ್ನುವಂತಾಯಿತು. ಹೋಳಿಗೆಯಲ್ಲಿ ಹಲಸಿನ ಹೋಳಿಗೆ ಖಾಲಿಯಾಗಿತ್ತು, ಪೈನಾಪಲ್ ಅದಿತ್ತು. ಸೊ ಪೈನಾಪಲ್ ಟೇಸ್ಟ್ ಮಾಡುವಂತ ಹೇಳಿ ಒಂದು ತೆಕ್ಕೊಂಡ್ವಿ. ಸೊ ಪೈನಾಪಲ್ ಚೆನ್ನಾಗಿತ್ತು. ಆಮೇಲೆ ಅದರ ನೆಕ್ಸ್ಟ್ ಸ್ಟಾಲಲ್ಲಿ ಬಿಸಿ ಬಿಸಿಯಾಗಿ ಜಿಲೇಬಿ ಬಿಡ್ತಾ ಇದ್ರು. ಸೊ ಹಾಗಾಗಿ ಒಂದು ಪ್ಲೇಟ್ ಜಿಲೇಬಿ ತಗೊಂಡ್ವಿ. ಸೊ ಹಲಸಿನ ಜಿಲೇಬಿ ತುಂಬ ಟೇಸ್ಟಿಯಾಗಿತ್ತು. ಅದನ್ನು ಒಂದು ಪ್ಲೇಟ್ ಪಾರ್ಸೆಲ್ ತಗೊಂಡ್ವಿ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬಂದಾಗ ಒಂದು ಸ್ಟಾಲಲ್ಲಿ ಬಟ್ಟೆ ಇತ್ತು. ಸುಮ್ಮನೆ ಹಿಂಗೆ ನೋಡುವ ಅಂತ ಹೋದ್ವಿ, ಬಟ್ ಅಲ್ಲಿ ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು, ಪ್ರೈಸು ಕಮ್ಮಿ ಇತ್ತು. ಹಾಗಾಗಿ ನಾನು ಅಕ್ಕ ಎರಡು ಚೂಡಿದಾರ್ ಸೆಟ್ ತಗೊಂಡ್ವಿ. ಹಾಗೆ ಅಮ್ಮ, ದೊಡ್ಡಮ್ಮ ಎಲ್ಲ ಅವರಿಗೆ ನೈಟಿ ಪರ್ಚೇಸ್ ಮಾಡಿದ್ದು. ತುಂಬ ಕ್ವಾಲಿಟಿ ಚೆನ್ನಾಗಿತ್ತು. ಸೊ ಸೆಟ್ಟಿಗೆ 250 ಇತ್ತು. ಸೊ ಹಾಗಾಗಿ ಪರ್ಚೇಸ್ ಮಾಡಿದ್ವಿ ಅಲ್ಲಿ. ಆಮೇಲೆ ಫೈನಲಿ ದಿಗ್ಗಿಗೆ ಐಸ್ ಕ್ರೀಮ್ ಬೇಕಂತ ಹೇಳಿದ್ಲು. ಸೊ ಹಾಗಾಗಿ ಕೊಕೊನಟ್ ಫ್ಲೇವರ್ ಹಾಗೆ ಹಲಸಿನ ಫ್ಲೇವರ್ ಐಸ್ ಕ್ರೀಮ್ ತಗೊಂಡು ಅಲ್ಲಿಂದ ತಿನ್ಕೊಂಡು ಮುಂದೆ ಹೊರಟ್ವಿ. ಹೊರಡು ಅಂತ ರೆಡಿ ಆಗುವಾಗ ನರ್ಸರಿ ಗಿಡಗಳನ್ನ ನಾವು ಹೋಗಲಿಲ್ಲ. ಸೊ ಹಾಗಾಗಿ ಒಂದು ರೌಂಡ್ ಹಾಕೊಂಡ್ ಬರುವ ಅಲ್ಲಿಗೂ ಅಂತ ಹೇಳಿ, ಸೊ ಒಂದು ರೌಂಡ್ ಅಲ್ಲಿಗೆ ಹಾಕೊಂಡು ಬಂದು ಹೊರಗಡೆ ಬರುವಾಗ ಉಪ್ಪಿನಕಾಯಿ ಮಾರ್ತಾ ಇದ್ರು. ಸೊ ಉಪ್ಪಿನಕಾಯಿ ನಾವು ಯಾವಾಗಲೂ ಅದನ್ನು ತೆಕೊಳ್ತೇವೆ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಉಪ್ಪಿನಕಾಯಿ ಒಂದು ತೆಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಬರುವಂತ ಹೋಗಿ ಸುಮಾರು ಖರ್ಚೆಲ್ಲ ಮಾಡ್ಕೊಂಡು ಬಂದ್ವಿ. ಫೈನಲಿ ಶಾಪಿಂಗ್ ಚೆನ್ನಾಗಾಯಿತು. ಸೊ ಇದು ಸುಮಾರು ಕಡೆಯಲ್ಲಿ ಆಗ್ಬೋದು ಇನ್ನು. ಇದು ನಾನು ಪೋಸ್ಟ್ ಮಾಡುವಾಗ ಲೇಟ್ ಆಗಿದೆ. ಸೊ ಹಲಸು ಮಾವಿನ ಮೇಳಕ್ಕೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ, ಅಲ್ಲಿ ಟೇಸ್ಟ್ ಮಾಡಿ ಅಂತ ಹೇಳಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.